Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಯಾವಾಗಲೂ ದುಡ್ಡಿಂದೆ ಓಡಿ ಓಡಿ ಸಾಕಾಗಿದೆ, ದುಡ್ಡು ನಮ್ಗೆ ಸಿಗ್ತಾ ಇಲ್ಲ. ಆ ದುಡ್ಡೇ ನಮ್ಮ ಹತ್ರ ಬರುವ ರೀತಿ ಯಾವ ಒಂದು ಪರಿಹಾರ ಇದೆ ಅನ್ನೋದು ಸಾಕಷ್ಟು ಜನಕ್ಕೆ ಇದ್ರ ವಿಚಾರ ಗೊತ್ತಿಲ್ಲ. ಈಗ ಈ ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ಏನಕ್ಕೆ ಓಡ್ತಾ ಇದ್ದೀವಿ ಪ್ರತಿನಿತ್ಯ ಜೀವನದಲ್ಲಿ, ಏನಕ್ಕೆ ಓಡ್ತಾ ಇರ್ತೀವಿ ಅನ್ನೋದು ನಮಗೆ ಗೊತ್ತಿರಲ್ಲ ಸ್ನೇಹಿತರೆ. ಪ್ರತಿ ಒಂದಕ್ಕೂ ನಮಗೆ ಹಣದ ಅವಶ್ಯಕತೆ ಇದೆ. ಈ ಕಟ್ಟ ಕಡೆಯ ಅವಕಾಶ ಅಂತ ಏನು ಹೇಳ್ತೀವಿ, ಎಲ್ಲಾನು ಕೈ ಸುಟ್ಕೊಂಡಿದ್ದೀವಿ. ಯಾವ ಒಂದು ಅವಕಾಶದಲ್ಲೂ ನಮಗೆ ಅವಕಾಶಗಳು ಅನ್ನೋದು ಬಂದ್ರೂ ಅದರಲ್ಲಿ ಸೋಲುಗಳೇ ಕಾಣ್ತಾ ಇದೆ. ತುಂಬ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಕೈ ಸುಟ್ಕೊಂಡಿದ್ದೀವಿ ಅನ್ನೋರು, ಹಣಕಾಸು ತುಂಬ ಅಂದರೆ ತುಂಬ ಅವಶ್ಯಕತೆ ಇದೆ ಅನ್ನೋರು ಈ ಪರಿಹಾರನ ತಪ್ಪದೇ ಮಾಡ್ಕೊಳ್ಬಹುದು. ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕೂಡ ಕ್ಲೀನಾಗಿ ಇಲ್ಲಿ ತಿಳಿಸ್ತೀನಿ. ಮೊದಲಿಗೆ ನಮಗೆ ಇಷ್ಟೊಂದು ಕಷ್ಟಗಳು, ಇಷ್ಟೊಂದು ತಾಪತ್ರೆಗಳು ಏನಕ್ಕೆ ಬರುತ್ತೆ ಅನ್ನೋದು ಕೂಡ ನಾವು ಮೊದಲಿಗೆ ತಿಳ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಜೊತೆಯಲ್ಲಿ ಹುಟ್ಟಿರುವಂತಹವರು ಎಷ್ಟೋ ಗೊತ್ತಿಲ್ಲ, ಈ ಒಂದು ಬ್ಯುಸಿ ಲೈಫಲ್ಲಿ ಗೊತ್ತಿಲ್ಲದೆ, ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನಾವು ಒಂದು ಸ್ವಾರ್ಥದ ಬದುಕಿಂದ ಒಂದು ಅವ್ರನ್ನ ಕಣ್ಣೀರು ಹಾಕ್ಸಿರ್ತೀವಿ. ಅವ್ರ ಕಷ್ಟ ಏನು ಅಂತ ಕೇಳಿರಲ್ಲ. ಯಾವಾಗಲೂ ಅಸೂಯೆ, ನಾವು ಮಾತ್ರ ಚೆನ್ನಾಗಿರಬೇಕು ಅನ್ನುವ ಒಂದು ಸ್ವಾರ್ಥದಲ್ಲಿ ನಾವು ಬದುಕ್ತಾ ಇರ್ತೀವಿ. ಎಲ್ಲೋ ಒಂದತ್ರ ಅವ್ರು ಕಣ್ಣೀರು ಹಾಕ್ತಾ ಇರ್ತಾರೆ, ಅವರ ಕಷ್ಟಕ್ಕೆ ನಾವು ಆಗಿರಲ್ಲ. ಇಲ್ಲಾಂದರೆ ಮನಸ್ಸಿಗೆ ಒಬ್ರನ್ನ ಒಬ್ಬರು ನೋಡ್ಕೊಳ್ಳಲ್ಲ, ಅಷ್ಟೊಂದು ಕೋಪಗಳಿರುತ್ತೆ. ಎಷ್ಟೋ ವರ್ಷಗಳಾದ್ರೂ ಮಾತಾಡಿರಲ್ಲ, ಈ ರೀತಿ ಎಲ್ಲ ಇರುತ್ತೆ ಸ್ನೇಹಿತರೆ. ಇದು ಅದು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಈ ಕಷ್ಟಗಳೆಲ್ಲ ನಮ್ಮ ಜೊತೆಯಲ್ಲಿ ಹುಟ್ಟಿರುವವರಿಗೆ ನಾವು ಕೊಟ್ಟಿದ್ದರೆ ನಮಗೆ ಕರ್ಮಫಲ ಅನ್ನೋದು ಬಿಡಲ್ಲ, ಆ ರೀತಿ ಸುತ್ತಕೊಳ್ಳುತ್ತೆ. ಈ ಕಷ್ಟಗಳು ನಾವು ಪಡ್ತಾ ಇದ್ದೀವಿ ಅಂದರೆ ನಮ್ಮ ಜೊತೆಯಲ್ಲಿ ಹುಟ್ಟಿರುವವ್ರಿಗೆ ನಾವೇ ಗೊತ್ತಿಲ್ಲದೆ ಏನಾದರೂ ನೋವು ಕೊಟ್ಟಿರ್ತೀವ ಅಂತ ಒಮ್ಮೆ ನಾವು ನೋಡ್ಕೊಳ್ಬೇಕು. ಅದಕ್ಕೋಸ್ಕರ ಈ ಥರ ತೊಂದರೆಗಳು ಆಗೋದು ತುಂಬ ಸಹಜ ಅನ್ನೋ ಥರ ಎಲ್ಲರ ಜೀವನದಲ್ಲೂ ನಡೀತಾನೇ ಇರುತ್ತೆ ಸ್ನೇಹಿತರೆ. ಈಗ ಯಾವಾಗಲೂ ದುಡ್ಡಿಂದ ಹೋಗಿ ಹೋಗಿ ಸಾಕಾಗಿದೆ. ದುಡ್ಡೇ ನಮ್ಮ ಹತ್ರ ಬರಬೇಕು ಅಂದರೆ ತುಂಬ ಸರಳವಾದ ಒಂದು ವಿಧಾನ ನೋಡಿ. ಇದನ್ನು ನೀವು ಆ ಸಂಬಂಧಗಳು ಕೂಡಿ ಬರುತ್ತೆ. ಎಷ್ಟೇ ಕೋಪತಾಪಗಳಿದ್ರೂ, ಹಣಕಾಸಿನ ಸಮಸ್ಯೆ ಎಷ್ಟೇ ದೊಡ್ಡದಾಗಿದ್ರೂ ನಿಮಗೆ ತೀರೋಗುತ್ತೆ. ಇದನ್ನ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕೂಡ ಇಲ್ಲಿ ಹೇಳ್ತೀನಿ. ಒಂದು ನಿಂಬೆಹಣ್ಣು ಬೇಕು. ಹಳದಿ ಕಲ್ಲರಲ್ಲಿ ಇರುವಂತಹ ನಿಂಬೆಹಣ್ಣನ್ನು ತಗೊಳ್ಳಿ ಸ್ನೇಹಿತರೆ. ಇದನ್ನ ನಾವು ಹತ್ತು ದಿನ ಮಾಡಬೇಕು. ನೀವು ಹತ್ತು ದಿನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಯಾವ ಸಮಯದಲ್ಲಿ ನಿಮಗೆ ಟೈಮ್ ಇರುತ್ತೆ ನೋಡಿ, ಆ ಸಮಯದಲ್ಲೇ ನೀವು ಮಾಡ್ಕೊಳ್ಬಹುದು.
ಆ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ಮತ್ತೆ ಮತ್ತೆ ಇದನ್ನೇನು ಬದಲಾಯಿಸ್ತಾ ಇರೋದು ಏನೂ ಇಲ್ಲ. ಸಾಕಷ್ಟು ಜನಕ್ಕೆ ಈ ಪೂರ್ತಿಯಾಗಿ ವಿಡಿಯೋನ ನೋಡಿರಲ್ಲ, ಸ್ಕಿಪ್ ಮಾಡಿ ನೋಡಿರ್ತಾರೆ. ಅದರಲ್ಲೇ ಒಂದು ಅಡಗಿರುತ್ತೆ ಸ್ನೇಹಿತರೆ, ಏನಾದರೂ ಒಂದು ಪರಿಹಾರ ಅದು ಗೊತ್ತಿರಲ್ಲ. ಮತ್ತೆ ನೀವು ಅದನ್ನು ಪೂರ್ತಿಯಾಗಿ ನೋಡಿ ಅಂತ ನಾನು ಕೇಳ್ತೀನಿ ಈ ಮುಖಾಂತರ. ಈಗ ನಿಂಬೆಹಣ್ಣನ್ನು ಒಂದು ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಈ ಪರಿಹಾರಕ್ಕೆ ನಮಗೆ ನಿಂಬೆಹಣ್ಣು ಹಾಗೂ ಜೇನುತುಪ್ಪ ಬೇಕು, ಪಚ್ಚ ಕರ್ಪೂರ ಬೇಕು, ಲವಂಗ ಐದು, ಒಂದು ಹೋಳಿಗೆ ಐದು ಅಂದರೆ ಹತ್ತು ಬೇಕಾಗುತ್ತೆ ನಮಗೆ. ಈ ಪರಿಹಾರ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ನಮಗೆ ಮೂವತ್ತೊಂದನೇ ತಾರೀಕು ಹಾಗೂ ಒಂದನೇ ತಾರೀಕು ಎರಡೂ ವಿಶೇಷವಾಗಿ ಪಂಚಮಿ ತಿಥಿ ಬಂದಿದೆ. ಆ ದಿನವೇ ಪ್ರಾರಂಭ ಮಾಡಿ ನಿಮಗೆ ಸಾಕಷ್ಟು ಒಂದು ಜೀವನದಲ್ಲಿ ಹೇಳ್ದೆ ಅಲ್ವಾ, ಕೈ ಸುಟ್ಕೊಂಡಿದ್ದೀವಿ. ಎಲ್ಲಿ ನಾವು ಹೋದ್ರೂ, ಯಾವ ಲೋನ್ಗೆ ನಾವು ಅಪ್ಲೈ ಮಾಡಿದ್ರೂ, ಯಾರ ಹತ್ರ ಸಾಲ ಕೇಳಿದ್ರೂ ಯಾರು ಸಾಲನೂ ಕೊಡಲ್ಲ, ಯಾವ ಎಲ್ಲೂ ಅಷ್ಟೇ ನಮಗೆ ಒಂದು ಸ್ವಲ್ಪನೂ ರೆಸ್ಪೆಕ್ಟ್ ಅನ್ನೋದಿಲ್ಲ. ಹಣಕಾಸಿನ ವಿಚಾರದಲ್ಲಿ ತುಂಬ ಕೈ ಸುಟ್ಕೊಂಡಿದ್ದೀವಿ. ಎಲ್ಲಿ ಬಿಸ್ನೆಸ್ ಮಾಡಿದ್ರೂ ಆ ಬಿಸ್ನೆಸ್ಸಲ್ಲಾದ್ರೂ ನಾವು ಚೆನ್ನಾಗಿ ಆಗ್ಬೋದು ಅಂತಂದ್ಬಿಟ್ಟು ಇರೋ ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿದ್ವಿ, ಆದ್ರೂ ನಮ್ಗೆ ಆಗ್ತಾಯಿಲ್ಲ, ವ್ಯಾಪಾರ ಸರಿಯಾಗಿ ಆಗ್ತಾಯಿಲ್ಲ. ಈ ರೀತಿ ನಮಗೆ ಕಡೆಯ ಆಪ್ಷನ್ ಅಂತ ಏನಿರುತ್ತೆ ಅದೇ ಇದು ಅಂತ ಅಂದ್ಕೊಳ್ಳಿ. ಬೇಕಂದರೆ ಅಷ್ಟು ವಿಶೇಷವಾಗಿ ಈ ಒಂದು ಪರಿಹಾರದಲ್ಲಿ ತುಂಬ ಶಕ್ತಿ ಇದೆ. ನಾವು ಲಕ್ಷ್ಮೀ ದೇವರ ಕಟಾಕ್ಷ ಪಡಿಬೋದು. ಲಕ್ಷ್ಮೀ ದೇವರನ್ನು ನಾವು ಸ್ವತಃ ಆಹ್ವಾನ ಮಾಡಿದ್ರೆ ಆ ತಾಯಿ ಬರಲ್ಲ. ಕುಬೇರರ ಮುಖಾಂತರ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಅಂದರೆ ಕುಬೇರನನ್ನು ಆರಾಧನೆ ಮಾಡೋದು, ಈ ಒಂದು ಮಂತ್ರನ ಹೇಳ್ಕೊಂಡು ಯಾವ ಥರ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಸರಳವಾದ ವಿಧಾನ ಸ್ನೇಹಿತರೆ. ನಿಂಬೆಹಣ್ಣು, ಜೇನುತುಪ್ಪ, ಪಚ್ಚ ಕರ್ಪೂರ ಎಲ್ಲ ಹೇಳ್ದೆ. ಪಚ್ಚ ಕರ್ಪೂರನ ಪುಡಿ ಮಾಡ್ಕೊಂಡ್ಬಿಡಿ. ನಿಮಗೆ ಇದೆಲ್ಲ ಇಲ್ಲ ಅಂದರೆ ನೀವು ಮಾಡಲೇಬೇಕು. ನಿಮಗೆ ಇದರ ಅವಶ್ಯಕತೆ ಇದೆ ಅಂದರೆ ಇದೆಲ್ಲ ಕ್ಲೀನಾಗಿ ತೆಗೆದುಕೊಂಡು ಬಂದು ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಬದಲು ಬೇರೆದು ರೀಪ್ಲೇಸ್ ಅಂತ ಇರಲ್ಲ. ಅದಕ್ಕೋಸ್ಕರ ಪಚ್ಚ ಕರ್ಪೂರದ ಬದಲು ಬೇರೆ ಕರ್ಪೂರ ಬಳಸ್ಬೋದಾ ಅನ್ನೋದೆಲ್ಲನೂ ನಿಮಗೆ ಡೌಟ್ ಬರೋದು ಬೇಡ. ಅದಕ್ಕೋಸ್ಕರ ಪಚ್ಚ ಕರ್ಪೂರನೇ ತಗೊಳ್ಳಿ. ಸ್ವಲ್ಪ ಪುಡಿ ಮಾಡಿಬಿಟ್ಟು ಏನು ಮಾಡಬೇಕು ಅಂದರೆ, ನಾವು ನಿಂಬೆ ಹಣ್ಣನ್ನು ಅರ್ಧ ಭಾಗಕ್ಕೆ ಕಟ್ ಮಾಡಬೇಕು. ಅರ್ಧ ಭಾಗಕ್ಕೆ ಎರಡು ಭಾಗಗಳಾಗಿ ಮಾಡಿಬಿಟ್ಟು ನಮ್ಮ ಉಂಗುರದ ಬೆರಳು, ತುಂಬ ಶ್ರೇಷ್ಠವಾದ ನಮ್ಮ ಉಂಗುರದ ಬೆರಳಿಂದ ಜೇನುತುಪ್ಪನ ಅದ್ರ ಮೇಲೆ ಸವರಬೇಕು. ಎರಡು ಹೋಳುಗಳ ಮೇಲೆ ಸವರಬೇಕು. ಸವರ್ಬಿಟ್ಟು ನೀವು ಈ ಪಚ್ಚ ಕರ್ಪೂರನ ಪುಡಿ ಮಾಡ್ಕೊಂಡಿರ್ತೀರಲ್ವ, ಆ ಪಚ್ಚ ಕರ್ಪೂರನೂ ಕೂಡ ಸ್ವಲ್ಪ ಅದ್ರ ಮೇಲೇ ಸವರಬೇಕು. ಅಪ್ಲೈ ಮಾಡಿ, ಅಪ್ಲೈ ಮಾಡಾದಮೇಲೆ is to, west, north, south ಅನ್ನುವ ಒಂದು ಡೈರೆಕ್ಷನಲ್ಲಿ ಆ ನಿಂಬೆಹಣ್ಣಿನ ಮೇಲೆ ನಾಲ್ಕು ಲವಂಗಗಳನ್ನ ಮೊದಲಿಗೆ ಚುಚ್ಚಿಬಿಡಿ. ಆಮೇಲೆ ಸೆಂಟ್ರಲ್ಲಿ ಒಂದು ಲವಂಗ, ಸೇಮ್ ಅದೇ ಥರನೇ ಇನ್ನೊಂದು ನಿಂಬೆಹಣ್ಣಿನ ಹೋಳಿಗೂ ಕೂಡ ಅದೇ ಥರನೇ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡು ಎರಡೂ ಕೈಗಳಲ್ಲೇ ನೀವು ಇದನ್ನ ಇಟ್ಕೊಂಡು ಈ ಮಂತ್ರನ ಈಗ ಹೇಳ್ತೀನಿ. ಆ ಮಂತ್ರನ ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಮಮ ಗೃಹೇ ಕುಬೇರಂ ವಶ್ಯಂ ವಶ್ಯಂ ವಶಮಾನಾಯ ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ ಸ್ನೇಹಿತರೆ, ಮಮ ಗೃಹೇ ಕುಬೇರಂ ವಶ್ಯಂ ವಶ್ಯಂ ವಶಮಾನಾಯ ಸ್ವಾಹ ಅಂತ ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಬೇಕು. ಮತ್ತು ಅದನ್ನೆಲ್ಲಾದರೂ ಆ ಹೋಳುಗಳನ್ನ ಎಲ್ಲಾದರೂ ಒಂದು ಜಾಗದಲ್ಲಿ ಇಟ್ಬಿಡಿ. ಮತ್ತೆ ಸೇಮ್ ಅದೇ ಥರನೇ ಹತ್ತು ದಿನ ಮಾಡಬೇಕಾಗುತ್ತೆ ಈ ಒಂದು ಪರಿಹಾರನ. ಹತ್ತು ದಿನ ಆದಮೇಲೆ ಅದನ್ನು ಯಾರೂ ತುಳಿದೇ ಇರುವ ಗಿಡಗಳ ಕೆಳಗಡೆ ಹಾಕಿದ್ರೆ ಆಯಿತು. ಈ ಹತ್ತು ದಿನಗಳಲ್ಲೇ ನಿಮ್ಮ ಎಷ್ಟೇ ದೊಡ್ಡ ಸಂಕಟವಿದ್ರೂ ಅದಕ್ಕೊಂದು ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.